ಶ್ರಾವಣ ಮಾಸವು ಶಿವನಿಗೆ ಸಮರ್ಪಿತವಾಗಿದೆ. ಈ ಪವಿತ್ರ ಮಾಸದಲ್ಲಿಯೇ ಶಿವನು ಪಾರ್ವತಿಯನ್ನು ವಿವಾಹವಾಗದ್ದು ಎಂದು ಪುರಾಣಗಳು ಉಲ್ಲೇಖಿಸಿವೆ. ಹೀಗಾಗಿ ಶ್ರವಣ ಮಾಸದಲ್ಲಿ ಶಿವ ಮತ್ತು ಪಾರ್ವತಿ ದೇವಿಗೆ ಪೂಜೆ ಮಾಡುವುದರಿಂದ ಮನೆಯಲ್ಲಿ ಸಂತೋಷ, ಸಮೃದ್ಧಿಯಿಂದ ಕೂಡಿರುತ್ತದೆ. ಅಲ್ಲದೆ ಶ್ರಾವಣ ಮಾಸದಲ್ಲಿ ಐದು ಸ್ಥಳಗಳಿವೆ. ಅವುಗಳ ದರ್ಶನವು ನಿಮ್ಮ ಜೀವನದಲ್ಲಿ ಸಂತೋಷವನ್ನು ತರುತ್ತದೆ. ಅವುಗಳ ದರ್ಶನವು ನಿಮ್ಮ ಜೀವನವನ್ನು ಆಶೀರ್ವದಿಸುತ್ತದೆ. ಒಂದು. ಬಿಲ್ಪತ್ರೆ ಮರದ ದರ್ಶನ. ಬಿಲ್ಪತ್ರೆ ಮರದ ಕೆಳಗೆ ಹೋಗಿ ಅದನ್ನು ಮೇಲಕ್ಕೆ ನೋಡುವುದು ನಿಮಗೆ ತುಂಬಾ ಶುಭವೆಂದು ಸಾಬೀತುಪಡಿಸಬಹುದು, ಏಕೆಂದರೆ ಅದು ನಿಮಗೆ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿಯನ್ನು ನೀಡುತ್ತದೆ. ಎರಡು. ಶಿವನ ಶಿಖರದ ದರ್ಶನ. ಶಿವಾಲಯದ ಬಳಿ ತಲುಪಿ ಶಿವನ ಶಿಖರವನ್ನು ನೋಡುವುದರಿಂದ ನಿಮ್ಮ ಜೀವನದಲ್ಲಿ ಸಂತೋಷವು ಸಿಗುತ್ತದೆ. ಮೂರು. ನಂದಿ ಶಿವನ ಪ್ರಿಯತಮೆ. ದೇವಾಲಯದ ಒಳಗಿನ ಶಿವಾಲಯವನ್ನು ತಲುಪಿ ನಂದಿಯ ದರ್ಶನ ಮಾಡುವುದು ಸಹ ನಿಮಗೆ ಉತ್ತಮವೆನಿಸಬಹುದು. ನಾಲ್ಕು. ಜಲಧಾರಿ ಡಮರು ತ್ರಿಶೂಲ ದೃಷ್ಟಿ. ಭಗವಾನ್ ಶಂಕರನ ದೇವಸ್ಥಾನಕ್ಕೆ ಭೇಟಿ ನೀಡುವುದರಿಂದ ಮತ್ತು ಜಲಧಾರಿ ಅಥವಾ ಡಮರು ತ್ರಿಶೂಲನ ದರ್ಶನ ಮಾಡುವುದರಿಂದ ನಿಮ್ಮೊಳಗೆ ಆಧ್ಯಾತ್ಮಿಕ ಶಕ್ತಿ ಸೃಷ್ಟಿಯಾಗುತ್ತದೆ. ಐದು. ಶಿವಲಿಂಗ ದರ್ಶನ. ದೇವತೆಗಳ ದೇವರಾದ ಮಹಾದೇವನ ಶಿವಲಿಂಗದ ದರ್ಶನ ಮಾಡುವುದರಿಂದ ನಿಮ್ಮ ಜೀವನಕ್ಕೂ ಸಂತೋಷ ಸಿಗುತ್ತದೆ. ಶ್ರಾವಣ ಶಿವರಾತ್ರಿ ಯಾವಾಗ? ಜುಲೈ ಇಪ್ಪತ್ಮೂರರಂದು ಚತುರ್ದಶಿ ತಿಥಿ ಬೆಳಿಗ್ಗೆ ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ನಾಲ್ಕು ನಿಮಿಷ ನಿಮಿಷಗಳಿಗೆ ಪ್ರಾರಂಭವಾಗಲಿದೆ. ಇದು ಜುಲೈ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಮಧ್ಯರಾತ್ರಿ ಎರಡು ಗಂಟೆ ಇಪ್ಪತ್ತೆಂಟು ನಿಮಿಷಕ್ಕೆ ಇರುತ್ತದೆ. ಉದಯತಿಥಿಯನ್ನು ಗಣನೆಗೆ ತೆಗೆದುಕೊಂಡರೆ ಈ ಬಾರಿ ಶ್ರಾವಣ ಶಿವರಾತ್ರಿಯನ್ನು ಜುಲೈ ಇಪ್ಪತ್ಮೂರರಂದು ಆಚರಿಸಲಾಗುವುದು.